ಓಂ ನಮಃ ಶಿವಾಯ. ನಾನು ಮಂಜುನಾಥ್, ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನ. ತಮ್ಮೆಲ್ಲರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನಾವು ಪ್ರತಿಯೊಂದು ದಿನ ಬೆಳಗ್ಗೆಯಿಂದ ಹಿಡಿದು ಸಂಜೆವರೆಗೆ ಜೀವನವನ್ನು ಕಳೀತಾ ಬರ್ತಾ ಇದ್ದೇವೆ. ಪ್ರತಿಯೊಬ್ಬ ಮನುಷ್ಯ ಬೆಳಗಿನಿಂದ ಸಂಜೆವರೆಗೆ ಜೀವನ ಮಾಡ್ತಾ ಇರಬೇಕಾದ್ರೆ ನಾನಾ ರೀತಿಯ ಸುಖ ಶಾಂತಿಗೋಸ್ಕರವಾಗಿ ತನ್ನ ಜೀವನವನ್ನು ಚೇಂಜ್ ಮಾಡ್ಕೊಳ್ತಾ ಇರ್ತಾನೆ. ಇವತ್ತು ಸುಖ ಶಾಂತಿ ಇಲ್ಲದಕ್ಕೆ ನಾವು ನಾನಾ ರೀತಿಯ ಒಂದು ಸಾಧನಗಳ ಹತ್ರ ಹೋಗ್ತೇವೆ, ವ್ಯಕ್ತಿಗಳ ಹತ್ರ ಹೋಗ್ತೇವೆ, ಕೇಳ್ತಾ ಇದ್ದೇವೆ, ನನಗೆ ಹಿಂಗಾಗ್ತದೆ, ನನಗೆ ಹಿಂಗಾಗ್ತದೆ, ನನಗೆ ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಸುಖ ಇಲ್ಲ, ಏನು ಮಾಡಬೇಕು ಅಂತ. ನಮಗೆ ಪೇಮೆಂಟ್ ಇಲ್ಲ, ದುಡ್ಡಿದೆ, ಸಾಕಷ್ಟು ನಮಗೆ ಆಸ್ತಿ ಅಂತಸ್ತಿದೆ, ಜನ ಇದ್ದಾರೆ, ಸಂಬಂಧಿಕರಿದ್ದಾರೆ, ಫ್ರೆಂಡ್ಸ್ ಇದ್ದಾರೆ, ಎಲ್ಲರಿದ್ದಾರೆ. ಆದ್ರೆ ನಾವು ನಿಜವಾದಂಥ ಸುಖ ಶಾಂತಿಯಿಂದ ವಂಚಿತರಾಗ್ತಾ ಇದ್ದೇವೆ ಸ್ನೇಹಿತರೆ. ಅದಕ್ಕೆ ನಾವು ಯಾರಾದರೂ ಹೋಗಿ ಈ ಭಟ್ರ ಹತ್ರನೋ ಅಥವಾ ಇನ್ನೊಬ್ಬರ ಹತ್ರನೋ ಹೋಗಿ, ಸ್ವಾಮಿ ನಮಗೆ ಹಿಂಗೆ ಆಗ್ತಾಯಿದೆ ಏನಂತ ಹೇಳಿದಾಗ ಕೆಲವ್ರು ಏನು ಹೇಳ್ತಾರೆ ಅಂತಂದರೆ, ನೀವು ಆ ಮನೆ ಸರಿ ಇಲ್ಲ, ಆ ಮನೆಯನ್ನ ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಓಕೆ, ಅದಕ್ಕೋಸ್ಕರವಾಗಿ ನಮ್ಮ ಮನಸ್ಸಿನ ಸುಖ ಶಾಂತಿ ಪಡಲಿಕ್ಕೋಸ್ಕರವಾಗಿ ನಾವು ನಮ್ಮ ಮನೆಯನ್ನು ಬದಲಾವಣೆ ಮಾಡ್ಕೊಳ್ತೇವೆ. ಜೊತೆಗೆ ಇನ್ನು ಕೆಲವರು ಹೇಳ್ತಾರೆ, ಇಲ್ಲ ಆ ಊರಲ್ಲಿದ್ರೆ ನಿನಗೆ ಈ ಸಮಸ್ಯೆ ಆಗ್ತದೆ, ಆ ಊರಿಗೂ ನಿನಗೂ ಆಗ ಬರಲ್ಲ, ಆ ಊರು ಚೇಂಜ್ ಮಾಡಬೇಕು. ಓಕೆ, ಅದಕ್ಕೋಸ್ಕರ ನಾವು ಕೆಲವು ದಿನಗಳವರೆಗೆ ಅಥವಾ ತಿಂಗಳವರೆಗೆ ನಾವು ಊರನ್ನ ಚೇಂಜ್ ಮಾಡ್ಕೊಳ್ತೇವೆ. ಇನ್ನು ಕೆಲವರು ಹೇಳ್ತಾರೆ, ಆ ಸಂಬಂಧ ಐತಲ್ಲ ನಿಮ್ಮ ಮನೆಯಲ್ಲಿ, ಅವ್ರಿಗೂ ನಿಮಗೂ ಜಾತಕ ಸರಿ ಆಗ್ತಾ ಇಲ್ಲ, ಅದಕ್ಕೆ ನೀವು ಆ ಸಂಬಂಧದಿಂದ ಸ್ವಲ್ಪ ದೂರ ಆಗಬೇಕು ಅಂತ ಹೇಳ್ತಾರೆ. ಓಕೆ, ಅದಕ್ಕೂ ನಾವೇನು ಮಾಡ್ತೇವೆ, ಸ್ವಲ್ಪ ದಿನ ಎಲ್ಲೋ ತೀರ್ಥಯಾತ್ರೆನೋ ಪಿಕ್ನಿಕ್ ಹೋಗಿ ನಾವಲ್ಲಿ ಸ್ವಲ್ಪ ಅಥವಾ ಬೇರೆ ಊರಿಗೆ ಹೋಗಿ ನಾವು ಇದು ಮಾಡ್ಕೊಳ್ತೇವೆ. ಇನ್ನು ಕೆಲವರು ಹೇಳ್ತಾರೆ, ನೀವು ಬಟ್ಟೆನೇ ಚೇಂಜ್ ಮಾಡ್ಕೊಡ್ರಿ, ಈ ಬಟ್ಟೆ ನಿಮ್ಗೆ ಯಾಕೆ ಬರಲ್ಲ, ನಿಮ್ಮ ಜಾತಕಕ್ಕೂ ಈ ಬಟ್ಟೆಗೆ ಯಾಕೆ ಬರಲ್ಲ ಅಂತ ಹೇಳಿದಾಗ ಏನು ಮಾಡ್ತೇವೆ, ನಮ್ಮ ಬಟ್ಟೆನೇ ಚೇಂಜ್ ಮಾಡ್ಕೊಳ್ತೇವೆ. ಇನ್ನು ಕೆಲವರು ಹೇಳ್ತಾರೆ, ಇಂತಿಂಥ ಆಹಾರವನ್ನು ಸೇವನೆ ಮಾಡೋದ್ರಿಂದ ನಿಮ್ಗೆ ಆಗಂಗಿಲ್ಲ, ನೀವು ಆಹಾರ ಚೇಂಜ್ ಮಾಡ್ಕೊಡ್ರಿ ಅಂತ ಹೇಳ್ತಾರೆ. ನಾವು ಆಹಾರವನ್ನು ಚೇಂಜ್ ಮಾಡ್ಕೊಳ್ತೇವೆ, ಮನೆಯನ್ನು ಬದಲಾಯಿಸ್ಕೊಳ್ತೇವೆ, ಬಟ್ಟೆಯನ್ನು ಬದಲಾಯಿಸ್ಕೊಳ್ತೇವೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂತಂದ್ರೆ, ಈ ವಾಹನದ ನಂಬರು ನಿಮಗೆ ಆಗ ಬರಂಗಿಲ್ಲ, ಅದಕ್ಕೋಸ್ಕರ ನೀವು ಈ ವಾಹನವನ್ನ ಬಿಡಿ ಅಥವಾ ಮಾರಿ ಅಥವಾ ಬೇರೆ ವಾಹನ ತಗೊಳ್ರಿ ಅಂತ ಹೇಳ್ತಾರೆ. ಅವಾಗ ನಾವು ಆ ವಾಹನವನ್ನು ಕೂಡ ಬದಲಾವಣೆ ಮಾಡ್ಕೊಳ್ತೇವೆ. ಇನ್ನು ಕೆಲವು ಏನಾಗ್ತದೆ ಅಂತಂದ್ರೆ, ಊಟ ಪಾನೀಯ ಪರಿವರ್ತನೆ ಮಾಡ್ಕೊಳ್ತೇವೆ. ಇನ್ನು ಕೆಲವೊಂದು ಎಷ್ಟೋ ವರ್ಷಗಳಿಂದ ನಮ್ಮ ಮನೆಯಲ್ಲಿ ಒಂದು ರೀತಿ ಪದ್ಧತಿಗಳನ್ನ ನಮ್ಮ ಹಿರಿಯರು ಗುರುಗಳು ಮಾಡ್ಕೊಂಡ್ ಬಂದಿರ್ತಾರೆ. ನಮ್ಮ ಮನಸ್ಸಿಗೆ ಸುಖ ಶಾಂತಿಗೋಸ್ಕರ ಆ ರೀತಿ ಪದ್ಧತಿಗಳನ್ನ ನಾವು ಆಚರಣೆಯಲ್ಲಿ ಪರಿವರ್ತನೆ ಬಿಟ್ಬಿಡ್ತೇವೆ. ನಮಗೆ ಏನ್ ಬೇಕೋ ಆ ರೀತಿ ಮಾಡ್ಕೊಳ್ತೇವೆ. ಎಷ್ಟೋ ವರ್ಷಗಳಿಂದ ನಡ್ಕೊಂಡು ಬಂದಿರ್ತದೆ, ಅದನ್ನು ಪರಿವರ್ತನೆ ಮಾಡ್ಕೊಳ್ತೇವೆ. ಆದರೆ ಒಂದು ಸಣ್ಣ ವಿಷಯ, ಪರಿವರ್ತನೆ ಆಗಬೇಕಾಗಿರೋದು ಮನೆಯಲ್ಲ, ಬದಲಾಯಿಸ್ಕೊಳ್ಬೇಕಾಗಿರೋದು ನಮ್ಮ ಬಟ್ಟೆಗಳನ್ನೆಲ್ಲ, ನಮ್ಮ ವಾಹನಗಳನ್ನೆಲ್ಲ, ನಮ್ಮ ಸ್ನೇಹಿತರನ್ನೆಲ್ಲ. ಎಷ್ಟೋ ನಮ್ಮ ಫ್ರೆಂಡ್ಸ್ಗಳನ್ನ ಬಿಟ್ಟು ಹೋಗ್ತಾರೆ, ತಂದೆ ತಾಯಿಗಳನ್ನ ಅನಾಥಾಶ್ರಮದಲ್ಲಿ ಬಿಡ್ತಾರೆ. ಅವ್ರಿಗೂ ನಿಮಗೆ ಹೊಂದಾಣಿಕೆ ಬರಲ್ಲ ಅಂದಾಗ ಆ ತಂದೆ ತಾಯಿಗಳನ್ನ ಅನಾಥಾಶ್ರಮದಲ್ಲಿ ಬಿಟ್ಟು ಬರ್ತಾರೆ. ಫ್ರೆಂಡ್ಸ್ಗಳನ್ನ ದೂರ ಮಾಡ್ಕೊಳ್ತಾ ಇದ್ದಾರೆ, ಮನೆ ಪರಿವರ್ತನೆ ಮಾಡ್ಕೊಳ್ತಾ ಇದ್ದಾರೆ. ಕೆಲವ್ರು ಏನೋ ಇನ್ನೂ ಬೇಕು ಅಂತೇಳಿ ಅದೇನೋ ವಾಸ್ತು ಪ್ರಕಾರ ಅಂತ ತಿಳ್ಕೊಂಡು ಅದೇನೋ ಮಾಡ್ಕೊಂಡು ಮನೆಯೆಲ್ಲ ಆಲ್ಟ್ರೇಷನ್ ಮಾಡ್ಕೊಳ್ತಾರೆ.
ಆದರೆ ಗಾಡಿ ಚೇಂಜ್ ಮಾಡೋದ್ರಿಂದ ನಮಗೆ ಸುಖ ಶಾಂತಿ ಸಿಗಲ್ಲ. ಬಟ್ಟೆಗಳನ್ನ ಬದಲಾಯಿಸ್ಕೊಳ್ಳೋದ್ರಲ್ಲಿ ನಮಗೆ ಸುಖ ಶಾಂತಿ ಸಿಗಲ್ಲ. ಮನೆಗಳನ್ನ ಪರಿವರ್ತನೆ ಮಾಡ್ಕೊಳ್ಳೋದು ಸಿಗಲ್ಲ. ತಂದೆ ತಾಯಿಗಳನ್ನ, ಫ್ರೆಂಡ್ಸ್ಗಳನ್ನ ನಾವು ದೂರ ಮಾಡ್ಕೊಂಡ್ರೆ ನಮಗೆ ಸುಖ ಶಾಂತಿ ಸಿಗಲ್ಲ. ಆತ್ಮೀಯರೇ, ಮುಖ್ಯ ಬೇಕಾಗಿರ್ತಕ್ಕಂಥದ್ದು ನಮ್ಮ ಮನಸ್ಸನ್ನು ಪರಿವರ್ತನೆ ಮಾಡ್ಕೋಬೇಕು. ಎಲ್ಲಿವರೆಗೆ ನಮ್ಮ ಮನಸ್ಸನ್ನು ನಾವು ಪರಿವರ್ತನೆ ಮಾಡ್ಕೊಳ್ಳಲ್ಲ, ಅಲ್ಲಿವರೆಗೆ ನಾವು ಏನನ್ನೂ ಮಾಡ್ಲಿಕ್ಕಾಗಲ್ಲ. ಯಾಕೆಂದ್ರೆ ಎಲ್ಲ ಉದಾಹರಣೆಗಳನ್ನ ನಾನು ನೋಡಿದ್ದೇನೆ. ಈ ಬಟ್ಟೆಗಳನ್ನು ಬದಲಾಯಿಸ್ಕೊಂಡವ್ರನ್ನೂ ನೋಡಿದ್ದೇನೆ, ಮನೆಯನ್ನು ಬದಲಾಯಿಸಿದವ್ರನ್ನೂ ನೋಡಿದ್ದೇನೆ, ಊರು ಬದಲಾಯಿಸಿದವ್ರನ್ನೂ ನೋಡಿದ್ದೇನೆ, ಗಾಡಿಗಳನ್ನು ಬದಲಾಯಿಸಿದವ್ರು ನೋಡಿದ್ದೇನೆ. ಆದರೆ ತನ್ನನ್ನು ತಾನು ಬದಲಾಯಿಸ್ಕೊಳ್ಳೋಣ ನಾನು ಭಾಳ ಕಡಿಮೆ ನೋಡಿದ್ದೇನೆ. ಕಾರಣ ಏನಂದರೆ ನೋಡಿ, ನಮ್ಮ ಮೈಂಡಲ್ಲಿ ಸೆಟ್ ಮಾಡ್ಕೊಂಡ್ಬಿಡ್ತೀವಿ. ಉದಾಹರಣೆಗೆ ಒಂದು ಗ್ಲಾಸ್ ಇದೆ, ಒಂದು ಹೊಂಡ ಮಾಡಿದ್ದೀವಿ, ಅದರಲ್ಲಿ ಫುಲ್ಲು ನೀರು ತುಂಬಿ ಒಂದು ಅಕ್ವೇರಿಯಂ ಅಂತ ಏನು ಹೇಳ್ತೇವೆ ಆ ಥರದಲ್ಲಿ ಒಂದು ನೀರು ಫುಲ್ ತುಂಬಿ ಒಂದು 8 ಅಂತ ಮೀನು ಬಿಡ್ತೀವಿ ನೋಡಿ. ಅವು ಫ್ರೀಯಾಗಿ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಫ್ರೀಯಾಗಿ ಎಂಜಾಯ್ ಮಾಡ್ಕೊಂತ ಅಡ್ಡಾಡ್ತಿರ್ತವೆ. ಅದೇ ನೀವು ಒಂದೆರಡು ದಿನ ಆದಮೇಲೆ ಆ ನೀರಿನ ಮಧ್ಯದಲ್ಲಿ ಒಂದು ರಟ್ಟ ಅಥವಾ ಗ್ಲಾಸ್ ಇದು ಇನ್ನೊಂದು ಪೀಸ್ ಇಟ್ಬಿಡಿ, ಒಂದು ಹಲಿಗೆ ಇಟ್ಬಿಡಿ. ಆ ಮೀನುಗಳು ಏನು ಮಾಡ್ತವೆ ಅಂದರೆ ಫ್ರೀಯಾಗಿ ಬರ್ತವೆ, ಅದಕ್ಕೆ ಡಿಕ್ಕಿ ಹೊಡಿತವೆ, ಅವಕ್ಕೆ ಮೈಂಡ್ ಆಯಿತು, ಓಹೋ ನಮಗೆ ಇಲ್ಲಿ ಬಂದರೆ ಹೊಡೆತ ಬೀಳ್ತಾವೆ ಅಂತ. ಒಂದು 4 ದಿನ ಆ ಥರ ಮಾಡಿ ಮತ್ತೆ ನೀವು ಅದ್ರ ಪಕ್ಕದಲ್ಲಿ ಆಹಾರ ಹಾಕಿ, ಮೊದಲು ನೀವು ಎಲ್ಲ ಆಹಾರ ಹಾಕಿರ್ತೀರಿ, ಅದು ತಿನ್ಲಿಕ್ಕೆ ಬಂದು ಆಹಾರ ತಿನ್ಕೊಂಡು ಫ್ರೀಯಾಗಿ ಅಡ್ಡಾಡ್ತಿರ್ತವೆ. ಆದರೆ ಯಾವಾಗ ನೀವು ಮಧ್ಯದಲ್ಲಿ ಅದನ್ನ ಇಟ್ರಿ, ಒಂದು ಹಲ್ಗಿ ಪಟ್ಟಿನೋ ಏನು ಇಟ್ರಿ, ಅವು ಬರ್ತವೆ ಆಹಾರ ತಿನ್ಲಿಕ್ಕೆ, ಪೆಟ್ಟು ಬೀಳ್ತದೆ, ವಾಪಸ್ ಹೋಗ್ತವೆ. ಒಂದೆರಡು ದಿನ, 3 ದಿನ, 4 ದಿನ, ಈ ಥರ 8 ದಿನ ಹೊಡೆದು ಬಿದ್ದಾಗೆ ಅವು ಮೈಂಡ್ ಸೆಟ್ ಮಾಡ್ಕೊಳ್ತವೆ. ಇನ್ನು ಇದ್ರ ಮುಂದೆ ನಾವು ಹೋಗ್ಲಿಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಇಲ್ಲಿ ಒಂದು ಹೊಡೆತ ಬೀಳ್ತದೆ, ಅದನ್ನ ದಾಟಿ ಬಂದ್ರೆ ಆಹಾರ ಸಿಗ್ತಾ ಇರ್ತದೆ, ಅದ್ರ ಆಹಾರ ತಗೊಳಕ್ಕೆ ಅವು ಹೆದರ್ತವೆ. ಕಾರಣ ಮೈಂಡ್ ಸೆಟ್ ಮಾಡ್ಕೊ. ಅದೇ ಆಮೇಲೆ ನೀವು ಅದನ್ನ ಗ್ಲಾಸ್ ತೆಗೀರಿ ಒಂದೆರಡು ದಿನ ಅಥವಾ ಒಂದು ವಾರ ಬಿಟ್ಟು ತೆಗೀರಿ, ಆದರೂ ಆ ಮೀನುಗಳು ಅಲ್ಲಿಗೆ ಬರ್ತವೆ, ವಾಪಸ್ ಹೋಗಿಬಿಡ್ತವೆ. ಕಾರಣ ಏನಂದ್ರೆ ಮೈಂಡ್ ಸೆಟ್ ಮಾಡ್ಕೊಂಡು ಇಲ್ಲಿವರೆಗೆ ನಾವು ಬರಬೇಕು, ಇದಕ್ಕಂತೂ ಮುಂದೆ ನಮ್ಮ ಕೈಲಿ ಹೋಗ್ಲಿಕ್ಕಾಗಲ್ಲ, ಇಲ್ಲೇ ಲಾಸ್ಟ್ ನಮ್ಮದು, ಮುಂದೆ ದಾಟಿದ್ರೆ ನಮಗೆ ಆಹಾರ ಸಿಗ್ತದೆ ಅಂತಕ್ಕಂಥ ವಿಚಾರ ಮಾಡಂಗಿಲ್ಲ. ಅದೇ ರೀತಿ ಇವತ್ತು ಮನುಷ್ಯ, ಪ್ರತಿಯೊಬ್ಬ ಮನುಷ್ಯ ನಮ್ಮ ಜೀವನದಲ್ಲಿ ಸುಖ ಶಾಂತಿಯನ್ನು ಪಡಲಿಕ್ಕೆ ಇಷ್ಟೇ ನಂದು ಇಷ್ಟೇ ಜೀವನ, ನಾನು ಮುಂದೆ ಏನು ಮಾಡ್ಲಿಕ್ಕಾಗಲ್ಲ, ಅವೆಲ್ಲ ನಾನು ಮಾಡ್ಲಿಕ್ಕಾಗಂಥ ಕೆಲಸಗಳಲ್ಲ, ಅದು ಯಾರೋ ಬೇರೆದವ್ರು ಮಾಡಬೇಕು ಅಂತಕ್ಕಂಥ ಮೈಂಡನ್ನು ಹೆಂಗೆ ಮೀನುಗಳು ಮೈಂಡ್ ಸೆಟ್ ಮಾಡಿಕೊಂಡು, ಅದೇ ರೀತಿ ನಾನು ಸಹ ಪ್ರತಿಯೊಬ್ಬರು ಸಹ ನಮ್ಮ ಮೈಂಡನ್ನು ಸೆಟ್ ಮಾಡ್ಕೊಳ್ತೇವೆ, ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಇಷ್ಟೇ ನನ್ನ ಜೀವನ ಅಂತ. ಆದರೆ ಪ್ರಯತ್ನ ಪಟ್ಟರೆ ಆಗ್ತದೆ. ಆ ಮೀನುಗಳಿಗೆ ಗೊತ್ತಾಗಲ್ಲ, ಆ ಮಧ್ಯದಲ್ಲಿರ್ತಕ್ಕಂಥ ಗ್ಲಾಸನ್ನು ತೆಗೆದಿದರೆ, ಹಲ್ಲಿಗೆ ತೆಗೆದಿದರೆ ನಾನು ಹೊರಗಡೆ ಹೋಗ್ಬೋದು, ಆ ಕಡೆಗೆ ಹೋಗಿ ಆಹಾರವನ್ನು ತಿಂದು ಬರ್ಬೋದು ಅಂತಕ್ಕಂಥ ವಿಚಾರ ಆ ಮೀನುಗಳಿಗೆ ಬರಲ್ಲ.
ಅದೇ ರೀತಿ ನಾವು ಇವತ್ತಿನ ಸಂಸಾರದಲ್ಲಿ ಈ ಸಾಗರದಲ್ಲಿ ಈಜಾಡ್ತಾ ಇದ್ದೇವೆ, ಮೀನುಗಳ ಥರ ಜೀವನ ಮಾಡ್ತಾ ಇದ್ದೇವೆ. ಆದರೆ ಎಂದೂ ಸಹ ನಾವು ಈ ಥರ ಆಗಲ್ಲ. ಇದಕ್ಕೆಲ್ಲ ಕಾರಣ ನನ್ನ ಮನಸ್ಸಿನ ಪರಿವರ್ತನೆ ಬೇಕು. ಯಾರಾದರೂ ನಮಗೆ ಪರಿವರ್ತನೆ ಆಗಲಿ ಅಂತ ಹೇಳಿದ್ರೆ, ನೀನು ಆಗ ಪರಿವರ್ತನೆ, ನನಗೇನು ಹೇಳ್ತೀಯ ಅಂತ ಹೇಳ್ತಾರೆ. ಆದರೆ ಮುಖ್ಯವಾಗಿರೋದು ನಮ್ಮ ಮನ ಪರಿವರ್ತನೆ. ಎಲ್ಲಿವರೆಗೆ ಮನಸ್ಸನ್ನು ನಾವು ಪರಿವರ್ತನೆ ಮಾಡ್ಕೊಳ್ಳಲ್ಲ, ಅಲ್ಲಿವರೆಗೆ ನಾವು ಏನೂ ಸಾಧಿಸಕ್ಕಾಗಲ್ಲ. ಅದಕ್ಕೆ ಹೇಳೋದು ಮನೆಗೆದ್ದು ಮಾರ್ಗಿಲ್ಲ ಅಂತ ಹೇಳ್ತಾರೆ. ಓಕೆ, ಯಾವಾಗ ನಾವು ಅದನ್ನು ಏನೇ ಮಾಡಬೇಕಾದ್ರೂ first charity begins at home. ಏನೇ ಆಗ್ಬೇಕಾದ್ರೂ ನನ್ನ ಪರಿವರ್ತನೆ ನನ್ನ ಮನೆಯಿಂದನೇ ಆಗ್ಬೇಕು, ನನ್ನಿಂದನೇ ಆಗ್ಬೇಕು. ಅವಾಗ ಮಾತ್ರ ಬೇರೆದವ್ರು ನೋಡ್ತಾರೆ. ಉದಾಹರಣೆಗೆ ನೋಡಿ, ನಮ್ಮ ಜೀವನದಲ್ಲಿ ಎಷ್ಟೋ ಜನ ಫ್ರೆಂಡ್ಸ್ ಸರ್ಕಲ್ ಬಂದಿರ್ತವೆ, ಸಂಬಂಧಿಕರ ಮಧ್ಯದಲ್ಲಿ ಬಂದಿರ್ತವೆ. ನಮ್ಮ ಎಷ್ಟೋ ಅವಗುಣಗಳು, ದುರ್ಗುಣಗಳು, ದುಶ್ಚಟಗಳು ಬೇರೆಯವರಿಗೆ ತೊಂದರೆ ಕೊಟ್ಟಿರ್ತದೆ. ಅದರಿಂದ ಅವ್ರಿಗೆ ದುಃಖ ಆಗಿರ್ತದೆ, ಅನ್ಯಾಯ ಆಗಿರ್ತದೆ, ಮೋಸ ಆಗಿರ್ತದೆ, ವಂಚನೆ ಆಗಿರ್ತದೆ. ಯಾವಾಗ ನಾವು ಇದನ್ನು ಪರಿವರ್ತನೆ ಮಾಡ್ಕೊಳ್ತೇವೆ, ಅವಾಗ ಅವ್ರಿಗೆ ಅನಿಸ್ತದೆ, ಓ ಇವರು ಪರಿವರ್ತನೆ ಮಾಡ್ಕೊಂಡಿದ್ದಾರೆ, ಇವರು ಪರಿವರ್ತನೆ ಆಗಿದ್ದಾರೆ, ನಮ್ಮ ಪರಿವರ್ತನೆ ನೋಡ್ತಾರೆ ಆದ್ಮೇಲೆ. ಅದಕ್ಕೋಸ್ಕರವಾಗಿ ನಾವೆಲ್ಲ ಸಹ ಯಾಕೆ ನಮಗೆ ಆ ಪರಿವರ್ತನೆ ಆಗ್ತಾ ಇಲ್ಲ ಅಂದ್ರೆ, ನಾವು ಪರಿವರ್ತನೆ ಆಗಲಿ ಪ್ರಯತ್ನ ಪಡ್ತೇವೆ. ಏನೋ ಒಂದು ಪಿಕ್ನಿಕ್ ಹೋಗ್ತೀವಿ, ಏನೋ ಒಂದು 4 ದಿನ ಹೋಗಿ ಆರಾಮಾಗಿ ಅದು ಎಂಜಾಯ್ ಮಾಡ್ಕೊಂಡು ಪೀಸ್ ಆಫ್ ಮೈಂಡ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಬರ್ತೀವಿ. ಎಲ್ಲೋ ಹೋಗ್ತೀವಿ, ಯಾವುದೋ ನಾನಾ ರೀತಿಯ ದುಶ್ಚಟಗಳಿಗೆ ಹೋಗಿ ಬರ್ತೀವಿ. ಆದರೆ ಹೋಗ್ತೀವಿ, ಮಾಡಿದ್ವಿ, ನಿಶೆ ಇರೋಳಿಗೆ ಮಾತ್ರ. ಆ ನಿಶೆ ಇಳೀತು, ಮತ್ತೆ ನನ್ನ ಯಥಾಸ್ಥಿತಿ. ಹೆಂಗಾಗಿದೆ ಅಂದರೆ, ಒಂದು ಗಾಯ ಇದೆ, ಎಲುಬು ಮುರಿದಿದೆ, ಅದನ್ನ ಕಟ್ಟೋ ಕೆಲಸ ಮಾಡಲ್ಲ, ಸುಮ್ಮನೆ ಬ್ಯಾಂಡೇಜ್ ಸುತ್ತೇವೆ ನಾವು, ಔಷಧಿನೇ ಮಾಡಲ್ಲ. ಹಾಗೆ ಇಲ್ಲೂ ಸಹ ಬರೀ ನಾವು ಎಂಜಾಯ್ ಮಾಡೋಕ್ಕೋಸ್ಕರ ಜಾಗ ಚೇಂಜ್ ಮಾಡಿದ್ವಿ, ಗಾಡಿ ಚೇಂಜ್ ಮಾಡಿದ್ವಿ, ಮನೆ ಚೇಂಜ್ ಮಾಡಿದ್ವಿ, ತಂದೆ ತಾಯಿಗಳನ್ನ ಹೋಗಿ ಅನಾಥಾಶ್ರಮದಲ್ಲಿ ಬಿಟ್ವಿ, ಫ್ರೆಂಡ್ಸ್ಗಳನ್ನ ದೂರ ಮಾಡ್ಕೊಂಡ್ವಿ. ಈ ಥರ ಮಾಡಿದ್ರೆ ಆಗಂಗಿಲ್ಲ. ಮನ ಪರಿವರ್ತನೆ ಆಗಬೇಕು. ಆದರೆ ಆ ಮನಸ್ಸು ಇಲ್ಲಿದೆ, ಅದನ್ನು ಹೆಂಗೆ ಪರಿವರ್ತನೆ ಮಾಡಬೇಕು? ಮನಸ್ಸು ಪರಿವರ್ತನೆ ಆಗ್ಬೇಕಂದ್ರೆ ಮೂಲ ದೃಢ ಸಂಕಲ್ಪ ಇರ್ಬೇಕು ನಮ್ಮಲ್ಲಿ. ಎಲ್ಲಿವರೆಗೆ ನಮ್ಮಲ್ಲಿ ದೃಢ ಸಂಕಲ್ಪ ಬರಲ್ಲ ನೋಡಿ, ಸಂಕಲ್ಪಕ್ಕೂ ದೃಢ ಸಂಕಲ್ಪಕ್ಕೂ ವ್ಯತ್ಯಾಸ ಇದೆ. ಸಂಕಲ್ಪ is ordinary, ದೃಢ ಸಂಕಲ್ಪ ಸ್ಟ್ರಾಂಗ್ ಸಂಕಲ್ಪ. ಓಕೆ, ಅದಕ್ಕೋಸ್ಕರವಾಗಿ ನಾವು ದೃಢ ಸಂಕಲ್ಪ ಮಾಡಬೇಕು. ಅವಾಗ ನಮ್ಮಲ್ಲಿ ಪರಿವರ್ತನೆ ಬರ್ತದೆ. ಆ ಮನಸ್ಸನ್ನು ಪರಿವರ್ತನೆ ಮಾಡಬೇಕಾದ್ರೆ ಆ ಮನಸ್ಸು ಎಲ್ಲಿದೆ ಅನ್ನೋದು ಬಹಳ ಮುಖ್ಯ. ಅದಕ್ಕೋಸ್ಕರವಾಗಿ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನದಲ್ಲಿ ಈ ಒಂದು ಆತ್ಮದ ಬಗ್ಗೆ ಅಥವಾ ಮನಸ್ಸಿನ ಬಗ್ಗೆ, ಮನಸ್ಸು ಎಲ್ಲಿದೆ, ಮನಸ್ಸು ಎಷ್ಟಿದವು, ಆ ಮನಸ್ಸನ್ನು ಪರಿವರ್ತನೆ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು ಅಂತಕ್ಕಂಥ ಒಂದು ಟ್ರೈನಿಂಗನ್ನು, ಒಂದು ಜ್ಞಾನವನ್ನು, ಶ್ರೇಷ್ಠ ಜ್ಞಾನವನ್ನು ಇವತ್ತು ಓಂ ಮಂಡಳಿಯಲ್ಲಿ ಕಲಿಸ್ಕೊಡ್ತಾರೆ. ಈ ಓಂ ಮಂಡಳಿಯಲ್ಲಿ ಇಂತಹ ಒಂದು ಜ್ಞಾನ ಸಿಗ್ತಾ ಇದೆ. ಪ್ಲಸ್ ನಿಮಗೆ ರಾಜಯೋಗವನ್ನು ಕಲಿಸ್ಕೊಡ್ತಾರೆ. ಈ ರಾಜಯೋಗ ಅಭ್ಯಾಸ ನೀವು ಮಾಡಿಬಿಟ್ರೆ ಅಂದರೆ ಎಷ್ಟೋ ದಿನಗಳಿಂದ ನಿಮ್ಮಲ್ಲಿರ್ತಕ್ಕಂಥ ದುಶ್ಚಟಗಳು, ದುರ್ಗುಣಗಳು, ಎಲ್ಲ ದೂರ ಆಗ್ತದೆ. ಕಾರಣ ಏನಂದ್ರೆ ಪರಮಾತ್ಮ ಈ ಓಂ ಮಂಡಳಿ ಸತ್ಯ ಜ್ಞಾನವನ್ನು ಕೊಡ್ತಾ ಇದ್ದಾನೆ, ರಾಜಯೋಗವನ್ನು ಕಲಿಸ್ತಾ ಇದ್ದಾನೆ. ಆದ್ಮೇಲೆ ಈ ಓಂಕಾರವನ್ನು ಅಭ್ಯಾಸ ಮಾಡ್ತಾ ಹೋಗ್ಬಿಡಿ. ನೀವು ನಿಮ್ಮ ಜೀವನದಲ್ಲಿ ಓಂಕಾರವನ್ನು ಅಭ್ಯಾಸ ಮಾಡ್ತಾ ಹೋಗ್ಬಿಟ್ರೆ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಎಲ್ಲ ಕಷ್ಟ, ಸಮಸ್ಯೆ, ದುಃಖಗಳು ಸಂಪೂರ್ಣವಾಗಿ ಮಾಯ ಆಗ್ಬಿಡ್ತವೆ. ಅಷ್ಟೇ ಅಲ್ಲ, ಭಗವಂತನ ಮಹಾವಾಕ್ಯ ಇದೆ, ಯಾರು ಪ್ರತಿನಿತ್ಯ ಓಂಕಾರವನ್ನು ಅಭ್ಯಾಸ ಮಾಡ್ತಾ ಬರ್ತಾರೆ ಅವರು 15ರಿಂದ 20 ವರ್ಷಗಳಿಂದ ಪೆಂಡಿಂಗ್ ಇರ್ತಕ್ಕಂಥ ಎಲ್ಲ ಕೆಲಸಗಳು ಸುಗಮವಾಗಿ ನೆರವೇರ್ತವೆ. ಮನಸ್ಸಿಗೆ ಸುಖ ಶಾಂತಿ ಸಿಗ್ತದೆ, ಆನಂದ ಸಿಗ್ತದೆ, ಪರಿವಾರದಲ್ಲಿ ಏಕತೆ ಬರ್ತದೆ, ಎಲ್ಲರ ಜೊತೆಗೂ ಮನೆಯಲ್ಲಿ ಶಾಂತಿ ಪ್ರೀತಿಯಿಂದ ಇರ್ತೇವೆ, ಒಂದು ಅವಿಭಕ್ತ ಕುಟುಂಬವಾಗಿರ್ತೇವೆ ಅಂತಕ್ಕಂಥ ಒಂದು ಜ್ಞಾನವನ್ನು ಪರಮಾತ್ಮ ನಮಗೆಲ್ಲ ಕೊಡ್ತಾ ಇದ್ದಾನೆ ಆದ್ಮೇಲೆ. ಅದಕ್ಕೋಸ್ಕರವಾಗಿ ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಮನೇಲಿ ಅಭ್ಯಾಸ ಮಾಡಿ. ಬೈ ಚಾನ್ಸ್ ನಿಮಗೆ ಮನೇಲಿ ಅಭ್ಯಾಸ ಮಾಡ್ಲಿಕ್ಕೆ ಆಗಲ್ಲ ಅಂತಂದ್ರೆ ಎಲ್ಲಿ ನಿಮ್ಮ ಹತ್ತಿರದ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನ ಇದೆ ಅಲ್ಲಿ ಭೇಟಿ ಕೊಡಿ. ಇಲ್ಲಾಂದ್ರೆ ಈ ಒಂದು ಇದರಲ್ಲಿ ನಂಬರ್ ಕೊಟ್ಟಿರ್ತೇವೆ, 9113924475 ಅಥವಾ 8951588620 ನಂಬರ್ಗೆ ಕಾಲ್ ಮಾಡಿ, ಅಥವಾ 66360971863ಗೆ 65ಗೆ ಫೋನ್ ಮಾಡಿ ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಗೊಳ್ಳಿ. ಮಾಹಿತಿ ಸಂಪೂರ್ಣ ಉಚಿತವಾಗಿರ್ತದೆ. ಈ ಓಂ ಮಂಡಳಿಯಲ್ಲಿ ಯಾವುದೇ ರೀತಿಯ ಡೊನೇಷನ್ ಆಗಲಿ ಫೀಸ್ ಆಗಲಿ ನಾವು ಮಾಡಿಲ್ಲ. ಇಲ್ಲಿ ಬರ್ತಕ್ಕಂಥವ್ರಿಗೆಲ್ಲರಿಗೂ ಸಹ ಓಂ ಧ್ವನಿ ಮುಖಾಂತರ ನಾವು ಅನೇಕ ರೀತಿಯ ತರಬೇತಿಗಳನ್ನು ಕೊಡಲಾಗ್ತದೆ. ಇದನ್ನು ನಾನು ಮುಂದಿನ ತರಗತಿಯಲ್ಲಿ ನಿಮ್ಮೆಲ್ಲರಿಗೂ ಸಹ ಮಾಹಿತಿಯನ್ನು ಕೊಡ್ತೀನಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ.